ಆದ ಸಮಯಕ್ಕೆ ಬಿಲ್ಲ ಹಬ್ಬದ ನೆವವನ್ನಿರಿಸಿಕೊಂಡು ಗೋಪಾಲ ಬರಲಿ, ರಾಮ ಕೃಷ್ಣರು ಬರಲಿ ಎನ್ನುವ ಹಾಗೆ ಕರೆಯನ್ನ ಕಳುಹಿದ್ದಾನೆ ಅಂತಾದ್ರೆ, ನಮ್ಮನ್ನ ಅಲ್ಲಿಯವರೆಗೆ ಕರೆಸಿಕೊಳ್ಳುವ ಉದ್ದೇಶ ಅವನದ್ದು ಅಂತಾದ್ರೆ ಅವನಿಗೆ ಅಲ್ಲಿಂದ ಹೊರಡುವ ಸಮಯ ಬಂದಿದೆ ಎನ್ನುವುದೇ ಅರ್ಥ ಅಲ್ವಾ?
ಹ್ಮ್ ಹಾ ಹೇಳಿದ್ದಾರೆ. ಆ ಹಾ ಅವ ಎಲ್ಲಿಗೆ ಹೋಗ್ತಾನೆ?
ಹೇಳ್ತೇನೆ. ಇಲ್ಲಿಯವರೆಗೆ
ಊರು ಬಿಟ್ಟವನೇ ಅಲ್ಲ ಅವ.
ಊರು ಬಿಟ್ಟವನನ್ನು ಬಿಡಿಸೋಣ ಈಗ.
ಹಾ ಹಾ ಹಾ
ಯಾಕೆ ಇಲ್ಲಿಯವರೆಗೆ ಉಳಿದ ಅವನ ಅನುಚರರನ್ನೆಲ್ಲ ನಾನು ಕೊಂದಿದ್ದೇನೆ.
ಹೌದು.
ಅವನನ್ನು ಕೊಲ್ಲುವುದಕ್ಕೆ ನನ್ನಿಂದ ಸಾಧ್ಯ ಇಲ್ವಾ?
ಯಾರು ಅವನನ್ನ?
ಅವನನ್ನು ಕೊಲ್ಲುವುದಕ್ಕೆ ನನ್ನಿಂದ ಆಗುವುದಿಲ್ವಾ?
ಅಲ್ಲ, ನಿನಗೆ ಯಾವುದು ಕಷ್ಟವಾದದ್ದಲ್ಲ ಬಿಡು.
ಆದರೂ ಬಿಟ್ಟಿದ್ದೇನೆ. ಯಾಕೆ?
ಯಾಕೆ?
ಪಾಪಿ ಪಾಪೇನ ಹನ್ಯತೆ ಅಂತ ಮಾತಿದೆ.
ಹಾ, ಪಾಪದ ಕೂಡ ತುಂಬಬೇಕಲ್ಲ.
ಹೌದಾ?
ಹೌದು.
ಈಗ ಸರಿಯಾದ ರೀತಿಯಲ್ಲಿ ಪಾಪದ ಕೊಡ ತುಂಬಿದೆ ಅವನನ್ನು.
ಹಾ
ಹಾಗಾಗಿ ನಮ್ಮನ್ನು ಅಲ್ಲಿಯವರೆಗೆ ಬರ ಹೇಳ್ತಾ ಇದ್ದಾನೆ.
ಹಾ ಹಾ
ಹಾಗಾಗಿ ಸಂತೋಷವಾದದ್ದು ಹೌದು.
ಹಾ ಹಾ ಹಾ
ಯೋಚನೆ ಮಾಡುವುದು ಬೇಡ. ಅವನ ನಿರೂಪದಂತೆ ಖಂಡಿತವಾಗಿ ಬರ್ತೇವೆ. ರಾಮ ಕೃಷ್ಣರು ನಾವಿಬ್ಬರು ಒಂದಾಗಿ.
ಹಾ ಹಾ
ಹಾಗಾಗಿ ಆ ವಿಭಾಗದ ಬಗ್ಗೆ ಯೋಚನೆ ಮಾಡುವುದು ಬೇಡ.
ಹಾ
ಅವನಿಗೆ ಸರಿಯಾದಂತಹ ಶಾಸ್ತಿ ಆಗ್ತದೆ.
ಕೇವಲ ಇದು ನನ್ನೊಬ್ಬನ ಅಪೇಕ್ಷೆ ಅಲ್ಲ, ಸಮಸ್ತ ದ್ವಾರಕೆಯಲ್ಲಿರುವವರೆಲ್ಲವರ ಆಶಯವೂ ಅದೇ.
ಹಾ ಹೌದು.
ಕೃಷ್ಣ ಎಷ್ಟು ಹೊತ್ತಿಗೆ ಬಂದಾನು, ನಮ್ಮನ್ನ ಈ ಸಂಕಷ್ಟದಿಂದ ಪಾರು ಮಾಡಿ ಏನು ಎನ್ನುವ ಆ ನಿರೀಕ್ಷೆಯಲ್ಲೇ ಎಲ್ಲವರು ಕಾಲವನ್ನು ಕಳೀತಾ ಇದ್ದಾರೆ.
ಹ್ಮ್ ಯೋಚನೆ ಮಾಡುವುದೇ ಬೇಡ. ನಾನು ಮಾತು ಕೊಟ್ಟಿದ್ನಲ್ಲ, ಕಂಸ ವಧೆ ಒಳ್ಳೇದಾಗ್ತದೆ, ಒಂದು ಮನವೇ ಬೇಡ.
ಅಷ್ಟಾದ್ರೂ ಆಯ್ತು.
ಹೌದಾ?
ಅಷ್ಟಾಗಿ ನಿಜವಾಗಿ ಅವರಿಗೆಲ್ಲ ಒಂದು ನೆಮ್ಮದಿ ಸಿಕ್ಕಿದ್ರೆ ಸಾಕು.
ಹಾ, ಖಂಡಿತ.
ಹೌದು.
ಅದು ಬಂದು ದೂರದಿಂದ ಬಂದವ ನೀನು ನಾಳಿನ ಬೆಳಗಿನ ಶುಭ ಮುಹೂರ್ತದಲ್ಲಿ ಹೊರಡಬೇಕು.
ಹಾ ಹಾ ಹಾ
ಅಲ್ಲಿಯವರೆಗೆ ವಿಶ್ರಾಂತಿಗೆ ಆ ಕಡೆ ವ್ಯವಸ್ಥೆ ಮಾಡಿ.
ಆಯ್ತು, ಸಿದ್ಧತೆ ಎಲ್ಲ ಮಾಡಿ.
ಸರಿ.
ಆಯ್ತು.
ಅಕ್ರೂರನಿಗೆ ಭರವಸೆ ಮಾತನ್ನು ಕೊಟ್ಟು ವಿಶ್ರಾಂತಿಗೆ ಅಣಿ ಮಾಡಿದ್ದಾಯ್ತು. ನಾನು ಒಬ್ಬನೇ ಹೋಗುವುದಲ್ಲ, ಅಣ್ಣನಿಗೂ ವಿಷಯ ಗೊತ್ತಾಗಬೇಕಲ್ಲ.
ಹ್ಮ್ ಹಾ.
ಅಣ್ಣ,
ಅವಸರ ಅವಸರವಾಗಿ ಅಣ್ಣ ಬಲರಾಮ ಬರಬೇಕು ಅಂತ ಹೇಳಿದೆ.
ಹೌದು,
ಮಹತ್ತರವಾದಂತ ಕಾರ್ಯಭಾರದಲ್ಲಿದ್ದವ ನಿನ್ನ ಕರೆ ಕೇಳಿದ ಮರುಗಳಿಗೆ ಎಲ್ಲಿ ಓಡೋಡಿ ಬಂದೆ.
ಹ ಅಕ್ರೂರ ಹೇಳಿದಂತಹ ವಿಷಯ, ಚತುರ್ದಶಿಯ ದಿವಸದಂದು ಬಿಲ್ಲ ಹಬ್ಬದ ನೆವನದಿಂದ ನಮ್ಮನ್ನ ಆಮಂತ್ರಿಸಿ ಕೊಲ್ಲುವಂತಹ ಯೋಜನೆ ಯೋಚನೆ ನಮ್ಮ ಮಾವನದ್ದು.
ಏನಂತೆ? ಹಾ ಹಾ ಹೌದಾ?
ಹೌದೌದು.
ಹಾ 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 ಹಾ
ಅಲ್ಲಿಗೆ ಹೊರಡುವಲ್ಲಿ ನಮ್ಮ ಸಿದ್ಧತೆಗಳು ಆಗಬೇಕಾಗಿದೆ.
ಹ್ಮ್
ಸಿದ್ಧತೆ ಆಗಬೇಕು ಒಂದು.
ಸರಿ.
ಇನ್ನು ವಿಶೇಷವಾದಂತಹ ಈ ಹಬ್ಬಕ್ಕೆ ಆ ಎಲ್ಲವರಿಗೂ ಒಂದು ಆಮಂತ್ರಣ ಎನ್ನುವುದು ಬೇಕು ಅಲ್ವಾ?
ಹಾ ಹ್ಮ್ ಬೇಕು ಬೇಕು. ಹೌದು,
ಈಗ ಮನೆಯಲ್ಲಿ ಆಮಂತ್ರಣ ಕೊಡುವುದಿದ್ರೆ ಹಿರಿಯವರೇ ಕೊಟ್ಟರು ಒಳ್ಳೆಯದು ಅಲ್ವಾ?
ಹಿರಿಯವರು ಖಂಡಿತ. ಹೌದು.
ಈಗ ನನಗಿಂತ ನೀನು ಹಿರಿಯ, ನೀನೇ ಎಲ್ಲವರನ್ನು ಕರೆದ್ರು ಒಳ್ಳೇದಲ್ವಾ?
ಹಾ, ನೀನ್ ಹೇಳಿದ್ಮೇಲೆ ಮತ್ ಮಾತುಂಟ?
ಕರೆ
ನಮ್ಮವರನ್ನು ಕರಿಬೇಕು ಅಂತ ಆದ್ರೆ ಒಬ್ಬನೇ ಕರಿಲಿಕ್ಕೆ ಸರಿಯಾಗುದಿಲ್ಲ.
ಹಾ,
ಹಿರಿಯ ಕಿರಿಯ ಒಂದಾಗಿ ಕರೆದ್ರೆ ತಪ್ಪ?
ತಪ್ಪಲ್ಲ, ಮಧ್ಯ ಮಧ್ಯೆ ನಾನು ಕರಿತೇನೆ ಬೇಕಾದ್ರೆ.
ಹಾ, ಯಾವತ್ತು ಹೇಗೆ ಗೊತ್ತಾ, ದೇವರ ಪ್ರಸಾದ ಮಧ್ಯೆ ಮಧ್ಯವೇ ಸಿಗಬೇಕು ಅಲ್ವಾ?
ಹಾ, ಹೌದೌದು, ಹೌದು.
ಪ್ರಥಮದಲ್ಲಿ ಕೊನೆಯಲ್ಲಿ ನಿರಂತರವಾಗಿ ನಡೀತಿರುವುದಲ್ಲ, ಮಧ್ಯೆ ಮಧ್ಯೆ ಅನುಕೂಲ ಕೊಟ್ಟರೆ ಸಾಕು.
ಹಾ ಹಾ, ಸರಿ.
ಓ ನಮ್ಮವರೇ
ನೋಡ ಬನ್ನಿರಿ ಉಗ್ರಸೇನನು
ಸ್ವಲ್ಪ ಕುಣಿಲಿಕ್ಕಿದ್ನ ಸ್ವಲ್ಪ ಕುಣಿತ.
ಹಾ
ಆದೇ ನೋಡ ಬನ್ನಿರಿ ನೋಡ ಬನ್ನಿರಿ ಉಗ್ರಸೇನನು ನೋಡ ಬನ್ನಿರಿ ಬನ್ನಿರಿ ನೋಡ ಬನ್ನಿರಿ ಬನ್ನಿರಿ ನೋಡ ಬನ್ನಿರಿ ನೋಡ ಬನ್ನಿರಿ ಉಗ್ರಸೇನನು ನೋಡ ಬನ್ನಿರಿ ಬನ್ನಿರಿ ನೋಡ ಬನ್ನಿರಿ ನೋಡ ಬನ್ನಿರಿ ನೋಡ ಬನ್ನಿರಿ ಉಗ್ರಸೇನನು ಉಗ್ರಸೇನನು ರೂಢಿಗಧಿಪತಿ ಅಹನು ಎಂದಿನೋ
ಬನ್ನಿ,
ಅಣ್ಣ ಅಣ್ಣ,
ರೂಢಿಗಧಿಪತಿ
ನಾವೊಂದ್ಸರಿ ಕರೀಲ?
ಪ್ರಸಾದ ಕೊಡು.
ಹಾ
ನೋಡ ಬನ್ನಿರಿ ನೋಡ ನೋಡ ಬನ್ನಿರಿ ನೋಡ ನೋಡ ಬನ್ನಿರಿ ಉಗ್ರಸೇನನು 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 ರೂಢಿಗಧಿಪತಿ ಅಹನು ಮುಂದಿನೋ ರೂಢಿಗಧಿಪತಿ ಅಹನು ಮುಂದಿನೋ ಅಧಿಪತಿ ಅಗನು ಮುಂದಿನೋ ನೋಡ ಬನ್ನಿರಿ ಉಗ್ರಸೇನನು ರೂಢಿಗಧಿಪತಿ ಅಹನು ಮುಂದಿನು ರೂಢಿಗಧಿಪತಿ ಅಗನು ಮುಂದಿನು ಅಧಿಪತಿ ಅಗನು ಮುಂದಿನು. ಆ.
ಆ ಆ ಆ ಜನನಿ ಜನಕರ ಬಂಧ ಮೋಕ್ಷವು, ಜನನಿ ಜನಕರ ಬಂಧ ಮೋಕ್ಷವು, ಜನಕರ ಬಂಧ ಮೋಕ್ಷವು ಧನುಜ ಕಂಸಗೆ ಮೃತ್ಯು ದೀಕ್ಷೆಯು, ಧನುಜ ಕಂಸಗೆ ಮೃತ್ಯು ದೀಕ್ಷೆಯು, ಮೃತ್ಯು ದೀಕ್ಷೆಯು, ಮೃತ್ಯು ಮೃತ್ಯು ದೀಕ್ಷೆಯು.
ಆ ಮೃತ್ಯು
ನೋಡ ಬನ್ನಿರಿ ಬನ್ನಿರಿ ನೋಡ ಬನ್ನಿರಿ ಉಗ್ರಸೇನನು ಉಗ್ರಸೇನನು ರೂಢಿಗಧಿಪತಿ ಅಗನು ಮುಂದಿನ್ನು, ರೂಢಿಗಧಿಪತಿ ಅಹನು ಮುಂದಿನ್ನು. ಆ ಆ ಜನನಿ ಜನಕರ ಬಂಧ ಮೋಕ್ಷವು ಧನುಜ ಕಂಸಗೆ ಮೃತ್ಯು ದೀಕ್ಷೆಯು, ಧನುಜ ಕಂಸಗೆ ಮೃತ್ಯು ದೀಕ್ಷೆಯು, ಮೃತ್ಯು ಮೃತ್ಯು ದೀಕ್ಷೆಯು. ನೋಡ ಬನ್ನಿರಿ ನೋಡ ನೋಡ ಬನ್ನಿರಿ ಉಗ್ರಸೇನನು ರೂಢಿಗಧಿಪತಿ ಅಹನು ಮುಂದಿನ್ನು ರೂಢಿಗಧಿಪತಿ ಅಹನು ಮುಂದಿನ್ನು. ಆಯ್ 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 ಆಯ್.
ಓ ನಮ್ಮವರೇ,
ನೋಡ ಬನ್ನಿರಿ ಉಗ್ರಸೇನನು ರೂಢಿಗಧಿಪತಿ ಅಹನು ಮುಂದಿನ್ನು ನೋಡ ಬನ್ನಿರಿ.
ಓ ನಮ್ಮವರೇ, ಕುಳಿತಲ್ಲೇ ಕುಳ್ಳುವುದಲ್ಲ, ನಿಂತಲ್ಲೇ ನಿಲ್ಲುವುದಲ್ಲ.
ಹಾ,
ಒಂದೇ ಒಂದು ಆಟ, ನೋಡುವವರ ಕಣ್ಣಿಗೆ ರಸದೂಟ, ಅದುವೇ ಕಂಸವಧೆಯ ಆಟ.
ಹೌದು. ಹ್ಮ್ ಹಾ ಹ್ಮ್
ನೋಡಲು ಸುಖವಾಗಿ ಉತ್ಸುಕತೆಯಲ್ಲಿ ಕಾತುರತೆಯಲ್ಲಿರುವಂತಹ ನಿಮ್ಮ ತಾಳ್ಮೆಯನ್ನು ಮತ್ತೆ ಪರೀಕ್ಷೆ ಮಾಡುವವರು ನಾವಲ್ಲ. ಬಂದಿರುವಂತಹ ಅಜ್ಜನಾದಂತಹ ವಿಚಾರವನ್ನು ಹೇಳಿದ ಮರುಗಳಿಗೆ ನಾವು ತಿಳಿದುಕೊಂಡದ್ದು ಒಂದು, ಅಕ್ರೂರ ಕರೆಯೋಲೆಯನ್ನ ತಂದೆ ಎನ್ನುವಂತ ಮಾತ್ರಕ್ಕಾಗಿ ಕೃಷ್ಣ ಬಲರಾಮರು ಹೊರಟು ನಿಂತಿದ್ದಾರೆ.
ಹಾ
ಗುಟ್ಟಿನಲ್ಲಿ ಬಂದು ಹೇಳಿದ್ದು, ಗುಟ್ಟಲ್ಲಿ ನಾವಿಬ್ಬರು ಮಾತಾಡಿದ್ದು, ಇಲ್ಲಿ ಏನೋ ಆಗ್ತಾ ಉಂಟು ಅಂತ ನೀವು ತಲೆ ಬಿಸಿ ಮಾಡುವುದು ಬೇಡ.
ಹ್ಮ್
ಇದು ಕಂಸವಧೆ ವಿಚಾರ ಮಾತಾಡ್ತಿರೋದು ಬಿಟ್ರೆ ಬೇರೆ ಪ್ರಸಂಗ ಸುದ್ದಿ ಹೇಳತ್ತಲ್ಲ. ಅದಕ್ಕಾಗಿ ನಿಮಗೆಲ್ಲ ಬರುವ ಆಸೆ ಉಂಟು ಅಂತಾದ್ರೆ ತಡ ಮಾಡದೆ ಆದಷ್ಟು ಬೇಗ ನಮ್ಮನ್ನು ಒಡಗೂಡಿ ಮಥುರಾ.
ಹಾ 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 ಇವತ್ತಲ್ಲ ನಾಳೆ ಬೆಳಗ್ಗೆ ಹೊರಡುವುದು. ಇಲ್ಲಿದ್ದವರೆಲ್ಲ ಬರುವುದಕ್ಕೆ ಸಿದ್ಧರಾಗ್ತಾರೆ.
ನಾನು ಅದೇ ನೋಡಿದೆ, ಸಮಯ ಇನ್ನೂ ಮೀರ್ಲಿಲ್ಲ, ಇನ್ನು ಬರುವವರೆಲ್ಲ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ.
ಹೌದು. ಹಾ
ಹಾಗಿದ್ರೆ ಇದನ್ನ ಕೇಳಿಕೊಂಡೇ ಬರುವುದಾ ಅಥವಾ ಕರುಣಾಕರಣಿಕಿಂದ ವಿಚಾರ ತೆಗೆದು ಬರುವುದಾ ಅಂತ.
ಹಾ ಹಾಗಲ್ಲ, ಅವರಿಗೆಲ್ಲರಿಗೂ ಬರುವುದಕ್ಕೆ ಆಸಕ್ತಿ ಉಂಟು ಎನ್ನುವುದನ್ನು ಹೇಳಿದರು.
ಆ ಆದ್ರೆ ಒಂದು ನನಗೀಗ ಬೇಸರ ಆಗುವುದೇನಲ್ಲ, ನಮ್ಮವ್ರನ್ನೆಲ್ಲ ಕರೆದುಕೊಂಡು ಹೋಗ್ಬೇಕೆನ್ನುವ ಹಾಗೆ ಆಸೆ ಪಟ್ಟದ್ದು ಸತ್ಯ.
ಹಾ, ಏನು? ಹ್ಮ್
ಆದ್ರೆ ಇವರನ್ನೆಲ್ಲ ಕರೆದುಕೊಂಡು ಹೋದ್ರೆ ಆಗುವ ಪರಿಣಾಮ ಏನು ಅನ್ನುವುದನ್ನು ಆಲೋಚನೆ ಮಾಡಬೇಕಾ ಬೇಡವಾ?
ಹೌದು.
ಅಜ್ಜ ಹೇಳಿದ್ದ ಹಾಗೆ ಅಲ್ವಾ?
ಹ್ಮ್
ಕೃಷ್ಣ ಬಲರಾಮರು ಬರಲಿ, ಎಲ್ಲಿಯಾದ್ರೂ ಅವ್ರನ್ನ ಇವರನ್ನೆಲ್ಲ ಕರೆದುಕೊಂಡು ಹೋದೆ ಅಂತಾದ್ರೆ ನಮಗೆ ಸಮಸ್ಯೆ ಇಲ್ಲ, ಬಂದಂತೆ ಇವರಿಗೂ ಸಮಸ್ಯೆ ಇಲ್ಲ.
ಹೌದು. ಹ್ಮ್ ಹ್ಮ್
ಕರೆದುಕೊಂಡು ಬಂದ ಕರೆಯೋಲೆಯನ್ನು ತಂದಂತ ಅಕ್ರೂರನ ಪಾಲಿಗೆ ಜೀವಕ್ಕೆ ಕಂಟಕ ಬಂದಿತ್ತು.
ಹ್ಮ್
ಅದಕ್ಕಾಗಿ ನಮ್ಮವರು ಇವತ್ತು ಬರುವುದು ಬೇಡ.
ಹಾ, ಅಜ್ಜನ ಪಟ್ಟಬಂಧ ಮಹೋತ್ಸವಕ್ಕೆ ಬಂದು ಮುಟ್ಕೊಂಡ್ರೆ ಸಾಕು.
ಯಾವಾಗ? ಮಾವ ಕಂಸನನ್ನ ಕೊಂದ ಬಳಿಕ ಅಜ್ಜಾಜ್ಜಿಯರನ್ನ ತಂದೆ ತಾಯಿರನ್ನ ಬಂಧಮುಕ್ತರನ್ನಾಗಿಸಿ ಅಜ್ಜಾಜ್ಜಿಯರಲ್ಲಿ ಪಟ್ಟವನ್ನ ಕಟ್ಟುವಂತಹ ಸಂದರ್ಭ, ಪಟ್ಟಬಂಧ ಮಹೋತ್ಸವ ಕಾರ್ಯಕ್ರಮದಲ್ಲಿ ನೀವೆಲ್ಲವರು ನಮ್ಮ ಜೊತೆ ಸೇರಿಕೊಳ್ಳಬಹುದಂತೆ.
ಹ್ಮ್ ಹ್ಮ್ ಹ್ಮ್
ದಯಮಾಡಿ ಅಲ್ಲಿವರೆಗೆ ಇಲ್ಲೇ ಇರಿ, ಆದಷ್ಟು ಬೇಗ ಕಂಸವಧೆಯನ್ನು ನಾವು ಮುಗಿಸಿಕೊಡ್ತೇವೆ.
ಹೌದು. ಅದ್ರ ಒಂದು ಅಲ್ಲಿಗೆ ಹೋಗಬೇಕು ಎನ್ನುವಂತಹ ನಿರ್ಣಯ ಮಾತ್ರ ಆಗಿದೆ.
ಹೌದು,
ಹೋಗಬೇಕಾದ್ರೆ ಸಿದ್ಧತೆ ಎನ್ನುವುದು ಬೇಡವಾ?
ಅದು ನೀವು ಮಾಡೋದು ಬೇಡವೇ ಬೇಡ.
ಯಾಕೆ?
ನಾವು ಮಾಡ್ತೇವೆ.
ದದಿ ಮೊಸರ ಬಣ್ಣಗಳ ಜಗಳ ಸದಿಗೋಸ್ಕರ ಬಾಂಡಗಳ ಶಕಟದಿ ಉದಯದೊಳಗತಿ ಬೇಗ ತುಂಬಿಸಿ, ಉದಯದೊಳಗತಿ ಬೇಗ ತುಂಬಿಸಿ. ಮುದದಿ ಗೆಳೆಯರ ಕೂಡಿ ಪೊರಟರು, ಮುದದಿ ಗೆಳೆಯರ ಕೂಡಿ ಪೊರಟರು ಮಧುರೆಗಾಗ. ಮುದದಿ ಗೆಳೆಯರ ಕೂಡಿ ಪೊರಟರು ಮಧುರೆಗಾಗ. ಆ.
ಹೋಗುವುದು ಮಾವನ ಮನೆಗಾದರೂ ಸಹ ನಮಗೆ ಒಳಾರ್ಥದಲ್ಲಿ ಏನು ಎನ್ನುವುದು ನಮಗೂ ಅರ್ಥ ಆಗಿದೆ.
ಹ್ಮ್ ಅವ ನಮ್ಮ ವೈರಿ.
ವೈರಿ ಮನೆಯನ್ನ ವಿಷಾನ್ನಕ್ಕೆ ಸಮಾನ ಅಂತ ಹೇಳಿದ್ರು.
ಹಾ
ಅವನನ್ನು ವೈರಿಯಾಗಿರಿಸಿಕೊಂಡವನನ್ನು ಕೊಲ್ಲಲು ಸುಖವಾಗಿ ನಾವು ಹೋಗ್ತೇವೆ ಅಂತಾದ್ರೆ ಮಥುರಾ ಪಟ್ಟಣಕ್ಕೆ ಹೋದ ಬಳಿಕ ನಮಗೆ ಬೇಕಾದ ವ್ಯವಸ್ಥೆಯನ್ನು ನಾವು ಮಾಡಿಕೊಳ್ಳಬೇಕು.
ಹಾ ಹೌದು.
ನಾಳೆ ಉದಯ ಕಾಲದಲ್ಲಿದ್ದು ಹೊರಡಬೇಕು ಅಂತಾದ್ರೆ ಬಂಡಿಯಲ್ಲಿ ಹಾಲು, ಬೆಣ್ಣೆ, ಮೊಸರು, ತುಪ್ಪ, ಜೊತೆಗೆ ಒಂದು ಎರಡು ಅವಲಕ್ಕಿ ಚೀಲ.
ಹಾ ಒಂದ್ ಎರಡು ಹೆಚ್ಚಾಗ್ಲಿ ಕೇಳು ಕೋಣ.
ನೀ ಇದ್ಮೇಲೆ ಮತ್ತೆ ಎರಡು ಹೆಚ್ಚಾಗ್ತಿರ್ಲಿಕ್ಕೆ ಆಗ್ತದ?
ಹೌದು.
ಅದಕ್ಕಾಗಿ ನಿನಗೆ ಬೇಕು ಬೇಕಾದ ವ್ಯವಸ್ಥೆ ಎಷ್ಟೇ ಕಷ್ಟ ಆಗಲಿ ಅದನ್ನೆಲ್ಲ ತುಂಬಿಸಿಕೊಂಡು ರಥವನ್ನಡರಿ ಅಕ್ರೂರನನ್ನ ಒಡಗೂಡಿ ಸಂತೋಷ ಭರಿತರಾಗಿ ಮಥುರಾ ಪಟ್ಟಣವನ್ನ ಸೇರಿ ಬಿಡೋಣ.
ಹಾ ಹಾ.